ಕೃಪಾಚಾರ್ಯರ ಬಳಿಯಲ್ಲಿನ ಪಾಂಡವರ ಕೌರವರ ವಿದ್ಯಾಭ್ಯಾಸ ಮುಗಿದಿತ್ತು. ಕ್ಷತ್ರಿಯರಿಗೆ ಉಚಿತವಾದ ವಿದ್ಯೆ ಎಂದರೆ ಧನುರ್ವಿದ್ಯೆ, ಕತ್ತಿವರಸೆಗಳು. ಹಸ್ತಿನಾಪುರದಲ್ಲಿನ ಅರಮನೆಯಲ್ಲಿ ಪಾಂಡವರು ಕೌರವರು ಒಟ್ಟಿಗೆ ಬೆಳೆಯುತ್ತಿದ್ದರಷ್ಟೆ. ಭೀಷ್ಮ ಅವರನ್ನೆಲ್ಲ ತಂದೆಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದ. ಕೃಪಾಚಾರ್ಯರು ತಿಳಿಸಿದಂತೆ ಭೀಷ್ಮ ಒಳ್ಳೆಯ ಗುರುವನ್ನು ಹುಡುಕುತ್ತಾ ತನ್ನ ಆಸರೆಯಲ್ಲೇ ಪಾಂಡವರು ಹಾಗೂ ಕೌರವರಿಗೆ ಧನುರ್ವಿದ್ಯೆ ಮತ್ತು ಕತ್ತಿವರಸೆಗಳನ್ನು ಅಭ್ಯಾಸ ಮಾಡಿಸುತ್ತಿದ್ದರು. ಒಟ್ಟಿಗೆ ಆಟವಾಡುತ್ತಿದ್ದರು. ಇವರಿಗೆಲ್ಲ ಒಬ್ಬ ಸಮರ್ಥನಾದ ಗುರುವಿನ ಅಗತ್ಯವಿದೆ ಎಂಬುದು ಭೀಷ್ಮನ ಅನಿಸಿಕೆಯಾಗಿತ್ತು. ಅಂತಹ ಗುರು ಒಬ್ಬ ದೊರಕುವ ಸುದಿನವೂ ಬಂದಿತು. ಒಂದು ದಿನ ರಾಜಕುಮಾರರೆಲ್ಲ ಒಟ್ಟಿಗೆ ಚೆಂಡಾಟವಾಡುತ್ತಿದ್ದಾಗ ಆ ಚೆಂಡು ದೂರದ ಒಂದು ಪಾಳು ಬಾವಿಯಲ್ಲಿ ಬಿದ್ದಿತು. ಎಲ್ಲ ಚಿಕ್ಕ ಪುಟ್ಟ ಪಾಂಡವ ಕೌರವ ಹುಡುಗರು ಬಾವಿಯಿಂದ ಹೇಗಪ್ಪಾ ಚೆಂಡು ತೆಗೆಯುವುದು ಎಂದು ಬಾವಿಯಲ್ಲಿ ಇಣುಕಿ ನೋಡುತ್ತಿದ್ದರು. ಆ ವೇಳೆಗೆ ಅಲ್ಲಿಗೊಬ್ಬ ಬ್ರಾಹ್ಮಣನು ಬಂದ. ಅವನ ಕಣ್ಣುಗಳು ಹೊಳೆಯುತ್ತಿದ್ದವು. ನೋಡಲು ಕೃಶನಾಗಿದ್ದರೂ ಅವನ ಮುಖದ ಕಾಂತಿಯಿಂದ ಅವನಾರೋ ಒಬ್ಬ ಮಹಾನುಭಾವನಿರಬೇಕೆಂದು ಹೇಳುತ್ತಿತ್ತು. ಆ ಬ್ರಾಹ್ಮಣ ಮಕ್ಕಳ ಸಮಸ್ಯೆ ಏನೆಂದು ಕೇಳಿ ತಿಳಿದ. ಬಿಲ್ಲು ವಿದ್ಯೆ ತಿಳಿದ ನಿಮ್ಮಂಥವರಿಗೆ ಈ ಚೆಂಡು ತೆಗೆಯುವುದು ಒಂದು ಕಷ್ಟವೇ ಎಂದ. ಮಕ್ಕಳಿಗೆಲ್ಲ ಆಶ್ಚರ್ಯವಾಯಿತು. ಬಿದ್ದಿರುವುದು ಬಾವಿಯಲ್ಲಿ ಚೆಂಡು, ಇದಕ್ಕೂ ಧನುರ್ವಿದ್ಯೆಯ ಸಂಬಂಧವಾದರೂ ಏನು? ಆ ಬ್ರಾಹ್ಮಣನನ್ನೇ ಆಶ್ಚರ್ಯ ಕುತೂಹಲದಿಂದ ಕೇಳಿದರು. ಬ್ರಾಹ್ಮಣ ಸಾಧಾರಣದವನಾಗಿರಲಿಲ್ಲ. ಮಕ್ಕಳಿಗೆಲ್ಲ ಒಂದು ಚಮತ್ಕಾರ ತೋರಿಸುತ್ತೇನೆ ನೋಡಿ ಎಂದು ಒಂದು ದರ್ಬೆಯನ್ನು ತರಿಸಿ ಅದಕ್ಕೆ ಅದಾವುದೋ ಮಂತ್ರವನ್ನು ಜಪಿಸಿ ಅದನ್ನು ಬಾವಿಯೊಳಗೆ ಎಸೆದ. ಅದೇನು ಮಾಟ ಮಾಡಿದನೋ ಆ ಬ್ರಾಹ್ಮಣ. ಆ ದರ್ಬೆ ನೇರ ಚೆಂಡಿಗೆ ತಗುಲಿ ಅದು ಪುಟಿದು ಬಾವಿಯಿಂದ ಹೊರಕ್ಕೆ ಬಂತು. ಅದನ್ನು ಕಣ್ಣಾರೆ ಕಂಡ ರಾಜಕುಮಾರರಿಗೆ ಇವನಾರೋ ಸಾಮಾನ್ಯನಲ್ಲ ಎನ್ನಿಸಿತು. ಎಲ್ಲರೂ ಆ ಮಹನೀಯನ ಹೆಸರೇನೆಂದು ಕೇಳಿದರು. ಆಗ ಆ ಬ್ರಾಹ್ಮಣ, ಇಲ್ಲಿ ನಡೆದುದನ್ನು ನಿಮ್ಮ ತಾತ ಭೀಷ್ಮರಿಗೆ ಹೇಳಿ, ಆಗ ನಿಮಗೆ ಎಲ್ಲವೂ ಗೊತ್ತಾಗುತ್ತದೆ ಎಂದ. ಮಕ್ಕಳೆಲ್ಲ ತಾತನ ಬಳಿಗೆ ಓಡಿಹೋಗಿ ನಡೆದುದನ್ನು ಹೇಳಿದರು. ಭೀಷ್ಮನಿಗೆ ಆ ಬ್ರಾಹ್ಮಣನಾರೆಂದು ತಿಳಿಯಲು ಬಹಳ ವೇಳೆ ಬೇಕಾಗಲಿಲ್ಲ. ಆ ಬ್ರಾಹ್ಮಣ ಬೇರಾರೂ ಆಗಿರದೆ ಭಾರದ್ವಾಜರ ಮಗ ದ್ರೋಣಾಚಾರ್ಯನಾಗಿದ್ದನೆಂಬುದು ಭೀಷ್ಮನಿಗೆ ತಿಳಿಯಿತು.
ಧನುರ್ವಿದ್ಯೆಯಲ್ಲಿ ದ್ರೋಣನನ್ನು ಮೀರಿಸಿದವನು ಇಡೀ ಭರತಖಂಡದಲ್ಲೇ ಯಾರೂ ಇಲ್ಲ ಎಂಬುದು ಭೀಷ್ಮನಿಗೆ ತಿಳಿದಿತ್ತು. ಮಕ್ಕಳ ಮಾತು ಕೇಳಿ ತಾನೇ ಆ ಬ್ರಾಹ್ಮಣನನ್ನು ಸಂಧಿಸಲು ಧಾವಿಸಿ ಬಂದ. ನೋಡುತ್ತಿದ್ದಂತೆ ಬಂದಿದ್ದವನು ದ್ರೋಣನೆಂಬುದು ಖಚಿತವಾಯಿತು. ದ್ರೋಣನನ್ನು ಅರಮನೆಗೆ ಕರೆದೊಯ್ದು ಸತ್ಕರಿಸಿದ. ಹಸ್ತಿನಾಪುರದ ರಾಜಕುಮಾರರಿಗೆ ಧನುರ್ವಿದ್ಯೆ ಹೇಳಿಕೊಡಲು ದ್ರೋಣನನ್ನು ನೇಮಿಸಿದ. ದ್ರೋಣನೀಗ ವಿದ್ಯಾಗುರು. ರಾಜಕುಮಾರರಿಗೆ ಆನಂದವೋ ಆನಂದ. ಮಹಾಬಿಲ್ಲು ವಿದ್ಯಾಪ್ರವೀಣ ತಮ್ಮ ಗುರು ಎಂದು ಹೇಳಿಕೊಳ್ಳಲು ಅವರಿಗೆ ಸಂಭ್ರಮ ಸಂತೋಷ. ದ್ರೋಣ ತನ್ನ ಶಿಷ್ಯರಿಗೆಲ್ಲ ಯುದ್ಧವಿದ್ಯೆ ಹಾಗೂ ಧನುರ್ವಿದ್ಯೆಯನ್ನು ಹೇಳಿಕೊಡತೊಡಗಿದ. ಶಿಷ್ಯರಲ್ಲಿ ಅರ್ಜುನನೆಂದರೆ ದ್ರೋಣನಿಗೆ ಭಾರೀ ಅಚ್ಚುಮೆಚ್ಚಾದ ಅರ್ಜುನ ಎಂದೂ ಗುರಿ ತಪ್ಪದವ, ಗುರುವಿನ ಮಾತಿನಂತೆ ನಡೆದುಕೊಳ್ಳುತ್ತಿದ್ದ. ಬಿಲ್ಲುಗಾರ ಸಮರ್ಥನೆನಿಸಿಕೊಳ್ಳಬೇಕಾದರೆ ಅವನ ಕಣ್ಣುಗಳಿಗೆ ತನ್ನ ಗುರಿಯನ್ನು ಬಿಟ್ಟು ಮತ್ತೇನೂ ಕಾಣಬಾರದು ಎಂದು ದ್ರೋಣ ಹೇಳುತ್ತಿದ್ದ. ಅರ್ಜುನನೂ ಹಾಗೆಯೇ ನಡೆದುಕೊಂಡು ಉತ್ತಮ ಬಿಲ್ಲುವಿದ್ಯೆಯನ್ನು ಪ್ರದರ್ಶಿಸಿ ದ್ರೋಣನಿಗೆ ಅಚ್ಚುಮೆಚ್ಚಿನ ಶಿಷ್ಯನಾದ. ದ್ರೋಣನು ಅರ್ಜುನನನ್ನು ಆಪ್ತ ಶಿಷ್ಯನನ್ನಾಗಿ ಸ್ವೀಕರಿಸಿದನು. ಅರ್ಜುನನನ್ನು ಬಿಲ್ಲು ವಿದ್ಯಾಪ್ರವೀಣನನ್ನಾಗಿ ಮಾಡಿದ. ರಾಜಕುಮಾರರಿಗೆ ದ್ರೋಣ ಹೇಳಿಕೊಡಬೇಕಾದುದನ್ನೆಲ್ಲ ಹೇಳಿಕೊಟ್ಟನು. ದ್ರೋಣನಿಗೆ ಈ ಹಿಂದೆ ಒಬ್ಬ ಗೆಳೆಯನಿದ್ದ. ಹೆಸರು ದ್ರುಪದ. ಇಬ್ಬರೂ ಹಲವು ವರ್ಷಗಳ ಹಿಂದೆ ಭಾರದ್ವಾಜರ ಬಳಿ ಅಧ್ಯಯನ ಮಾಡುತ್ತಿದ್ದರು. ಆಗ ಇಬ್ಬರದೂ ಅನ್ಯೋನ್ಯ ಮೈತ್ರಿ. ತಾವೆಂದೂ ತಮ್ಮ ಗೆಳೆತನವನ್ನು ಶಾಶ್ವತವಾಗಿ ಉಳಿಸಿಕೊಳ್ಳಬೇಕೆಂದು ತೀರ್ಮಾನಿಸಿದ್ದರು. ದ್ರುಪದ ಪಾಂಚಾಲ ರಾಜಕುಮಾರ. ಅಧ್ಯಯನ ಮುಗಿದ ಬಳಿಕ ದ್ರುಪದ ಪಾಂಚಾಲಕ್ಕೆ ರಥವೇರಿ ಹೊರಟ. ದ್ರೋಣ ಬಡಬ್ರಾಹ್ಮಣ ಎಂದೆಂದಿಗೂ ತನಗೆ ಸರಿಸಾಟಿಯಾಗಲಾರ ಎಂದು ದ್ರುಪದ ಭಾವಿಸಿದ. ಹೋಗುವಾಗ ದ್ರೋಣನನ್ನು ಪಾಂಚಾಲಕ್ಕೆ ಆಹ್ವಾನಿಸಿದ. ಕೆಲವು ದಿನಗಳಲ್ಲಿ ದ್ರೋಣನಿಗೆ ಮದುವೆಯಾಯಿತು. ಹಸ್ತಿನಾಪುರದ ರಾಜಕುಮಾರರಿಗೆ ಪಾಠ ಹೇಳಿ ಕೊಡುತ್ತಿದ್ದ ಕೃಪಾಚಾರ್ಯನ ತಂಗಿಯೇ ದ್ರೋಣನ ಹೆಂಡತಿ. ದ್ರೋಣನಿಗೆ ಒಂದು ಗಂಡು ಮಗುವಾಯಿತು. ಹೆಸರು ಅಶ್ವತ್ಥಾಮ. ಮಗನ ಅಭ್ಯುದಯಕ್ಕಾಗಿ ದ್ರೋಣ ರಾಜರಾಶ್ರಯದಲ್ಲಿ ಯಾವುದಾದರೂ ಉದ್ಯೋಗ ದೊರಕಿಸಿಕೊಳ್ಳಲು ನಿರ್ಧರಿಸಿದ. ಆಗ ಅವನಿಗೆ ನೆನಪಾದದ್ದು ದ್ರುಪದ. ಪಾಂಚಾಲ ರಾಜ ತನ್ನ ಗೆಳೆಯವನ್ನ ಕೈಬಿಡುವುದಿಲ್ಲ ಎಂದು ದ್ರುಪದನ ಆಸ್ಥಾನಕ್ಕೆ ಬಂದ. ಆಗವನು ಬಂದಿದ್ದ ರೀತಿಯನ್ನು ಕಂಡು ಯಾರೇ ಆದರೂ ಅವನೊಬ್ಬ ಭಿಕ್ಷುಕನೆಂದು ಹೇಳುತ್ತಿದ್ದರು. ದ್ರುಪದ ಮಹಾರಾಜ, ಕೇಳಬೇಕೇ? ದ್ರೋಣ, ನೀನ್ಯಾರೋ ನನಗೆ ತಿಳಿಯದು. ನಿನಗೂ ನನಗೂ ಗೆಳೆತನವೆಂದರೆ ಯಾರಾದರೂ ನಕ್ಕಾರು. ಎಲ್ಲಿಯಾದರೂ ತಿರುಪೆ ಬೇಡಿಕೊಂಡಿರು ಹೋಗು ಎಂದು ಹೇಳಿಬಿಟ್ಟ. ಮಹಾಜ್ಞಾನಿಯೂ ವೀರನೂ ಆಗಿದ್ದ ದ್ರೋಣನಿಗೆ ತುಂಬಿದ ಸಭೆಯಲ್ಲಿ ಅವಮಾನವಾಯಿತು. ಅಲ್ಲಿ ಹೆಚ್ಚು ಕಾಲ ಇರಲು ಮನಸ್ಸಾಗದೆ ಕೃಪಾಚಾರ್ಯನಲ್ಲಿಗೆ ಹೊರಟ. ಗೆಳೆತನವನ್ನು ಮರೆತು ದ್ರುಪದ ತನಗೆ ಅವಮಾನ ಮಾಡಿದನಲ್ಲ, ಅವನ ಸೊಕ್ಕನ್ನು ಮುರಿಯಬೇಕು ಎಂದು ದ್ರೋಣ ಅದಕ್ಕಾಗಿ ಅವಕಾಶ ಕಾಯುತ್ತಿದ್ದ.